ಪಾರ್ವತಿ ಪರಮೇಶ್ವರ ನೃತ್ಯ ನೋಡಿ ಪರ್ವಾನಂದವಾಯಿತು. Very nice, fantastic.
ಬಾ ಗೆಳೆಯ ಬಾ. ರೈತರಾದ ನಾವು ಹಗಲ್ಯಾವುದೋ ಬಿಸಿಲು ಯಾವುದೋ ಚಳಿ ಯಾವುದೋ ಮಳೆ ಯಾವುದೋ ಅನ್ಲಾರ್ದ ಭೂತಾಯಿ ಒಳಗಾಗಿ ದುಡದ ದುಡ್ದಿರ್ತೀವಿ. ಹಿಂಗ ಪ್ರಕೃತಿ ಮಡಿಲೊಳಗ ಗರಿಬಿಚ್ಚಿ ನವಿಲ ಹಂಗ ನಾಟ್ಯ ಮಾಡಿದ್ರ ನಮ್ಮ ಆಸರಿಕೆ ಬೇಸರಿಗೂ ಕಡಿಮೆ ಆಕಾವಂತ.
ಸತ್ಯವಾದ ಮಾತನ್ನು ಹೇಳಿದೆ ನೋಡೋಣ. ಈಗಿನವರು ದೊಡ್ಡ ದೊಡ್ಡ ಅಧಿಕಾರಿಗಳು, ರಾಜಕಾರಣಿಗಳು ದುಂದು ವೆಚ್ಚ ಮಾಡಿ ಕುಣಿದು ಕುಪ್ಪಳಿಸ್ತಾರೆ. ಆದ್ರೆ ನಮ್ಮ ಅಣ್ಣನಾದವನು ಭೂಮಿ ತಾಯಿಗೆ ಬೀಜ ಬಿತ್ತಿ ಫಸಲು ಬಂದ ನಂತರ ಖುಷಿಯಿಂದ ಅದನ್ನು ಸಂಭ್ರಮ ಮಾಡ್ತಾನೆ. ನನಗಂತೂ ಇದನ್ನು ಕೇಳಿ ತುಂಬಾ ತುಂಬಾ ಖುಷಿ ಆಯ್ತು. ಪಲ್ವಿ, ನೀನು ತುಂಬಾ ಗ್ರೇಟ್ ಕಣೆ. ಬಿ ಎಸ್ ಸಿ ಪದವಿಧಾರಿ ಆದ್ರೂ ನೌಕರಿಯನ್ನು ಬಿಟ್ಟು ಗಂಡನ ಒಕ್ಕಲತನಕ್ಕೆ ಸಾಥ್ ಕೊಡ್ತಾ ಇದೆಯಲ್ಲ, you are a great person ಕಣೆ, you are a great person.
Monica, ಇದರಲ್ಲಿ ನನ್ನದೇನಿದೆ? ನಾನು ಒಬ್ಬ ಅಧಿಕಾರಿಯಾಗಿ ನಾನು ಸಂಸಾರವನ್ನು ತೂಗಿ ನೋಡಬಹುದಾಗಿತ್ತು. ಆದರೆ ಕಲಿತ ವಿದ್ಯೆಗಿಂತ ಈ ಭೂತಾಯಿ ಮಡಿಲಲ್ಲಿ ಬೆರೆಯೋದು ತುಂಬ ಇಷ್ಟನೇ. ಅಷ್ಟೇ ಅಲ್ಲ, ದಿನ ಬೆಳಗಾದ್ರೆ ದನಕರಗಳ ಜೊತೆಗೆ ಒಡನಾಟ, ಮನೆಯಲ್ಲಿ ನೀರಿಲ್ಲ ಅಂದ್ರೆ ನೀರು ತರೋದು, ಅಷ್ಟೇ ಅಲ್ಲ ಹಕ್ಕಿ ಪಕ್ಷಿಗಳ ಜೊತೆಗೆ ಮಾತನಾಡೋದು, ಸುಯಿಯಾಗಿ ಸೂಸೋ ಬಿಸಿಗಾಳಿಯಲ್ಲಿ ನಾವು ಅದ್ರ ಜೊತೆಗೆ ಆಟ ಆಡೋದು, ಹೊಟ್ಟೆ ಹಸಿದಾಗ ಹೊಟ್ಟೆ ತುಂಬ ಉಂಡು ಮೈ ತುಂಬ ದುಡಿದು ಕಣ್ ತುಂಬ ನಿದ್ದೆ ಮಾಡೋದು, ಇದನ್ನೆಲ್ಲ ಸಿಗೋದು ಒಬ್ಬ ರೈತನ ಹೆಂಡತಿ ಆದ್ರೆ ಮಾತ್ರ. ಅಧಿಕಾರಿ ಆದ್ರೆ ಇದೆಲ್ಲ ಸಿಗಲ್ಲ.
ಪಲ್ಲವಿ ಅವರೇ, ನೀವು ನಿಮ್ಮಣ್ಣನ ವಿರುದ್ಧವಾಗಿ ನನ್ನ ಗೆಳೆಯನ ಕೈ ಹಿಡಿದು ಅದೃಷ್ಟವಂತರು ನೀವು. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದ ಅವಾರ್ಡ್ ಪಡೆದಿದ್ದು ಅದೃಷ್ಟವಂತವರು ನೀವು.
ಗೆಳೆಯ, ಅದೃಷ್ಟವಂತಳು ಅವಳಲ್ಲ ಗೆಳೆಯ, ನಾನು. ನಾ ಅಷ್ಟ ಅಲ್ಲ, ನಮ್ಮ ಭೈ ರೈತ ಬಾಂಧವರೆಲ್ಲ ಅದೃಷ್ಟವಂತ್ರಿ. ಯಾಕಂದ್ರೆ ನಾವೆಲ್ಲರೂ ಮೊದಲ ಹಳಿ ಪದ್ಧತಿಯೊಳಗೆ ವ್ಯವಸಾಯ ಮಾಡ್ತಾ ಇದ್ದೀವಿ. ಆ ಹಳಿ ಪದ್ಧತಿನ ಹೋಗಲಾಡಿಸಿ ಹೊಸ ಪದ್ಧತಿಯೊಳಗ ವ್ಯವಸಾಯನ ಮಾಡಲು ಹೇಳಿಕೊಟ್ಟವಳು ಇವಳು. ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ತಿಳಿಸಿಕೊಟ್ಟವಳು ಇವಳು. ಕೃಷಿ, ತೋಟಗಾರಿಕೆ ಇಲಾಖೆ, ಕಸ್ಬ ಪಶು ಸಂಗೋಪನೆ ಇಲಾಖೆಯ ವಿಜ್ಞಾನಿಗಳನ್ನ ಕರೆಸಿ ಅವರಿಂದ ತರಬೇತಿ ಕೊಡಿಸಿದವಳು ಇವಳು. ತರಬೇತಿ ಕೊಡೋದು ಅಷ್ಟೇ ಅಲ್ಲ, ಹೊಸ ತಳಿಯ ಬೀಜ ಗೊಬ್ಬರಗಳನ್ನು ಉಪಯೋಗ ಮಾಡಲು ತಿಳಿಸಿಕೊಟ್ಟವಳು ಇವಳು. ಆದಾಗ್ಯೂ ಕೃಷಿ ಜೊತೆಗೆ ಪಶು ಸಂಗೋಪನೆ, ಕುರಿ, ಆಡು, ಮೇಕೆ ಸಾಕಣೆ, ಮೀನು ಸಾಕಣೆದಂತಹ ಹೊಸ ಹೊಸ ಐಡಿಯಾಗಳನ್ನು ಕೊಟ್ಟ ಧರ್ಮದೇವತೆ ಇವಳು. ಇವಳನ್ನ ಪಡೆದವನು ನಾನು ಅದೃಷ್ಟವಂತನಲ್ಲವೇ?
ಆಹಾ, ನೋಡಿದೆ ನನ್ನ, ಒಂದು ಕೊಲೆ ನಡೆದ್ರು ನಾನ್ ಬೇಕು, ಒಂದು ಉಗ್ರ ದಾಳಿ ಆದ್ರೂ ನಾನ್ ಬೇಕು, ಒಂದು ಭೂಕಂಪ ಆದ್ರೂ ಈ ಪೊಲೀಸರು ಬೇಕು. ಆದ್ರೆ ಈಗ ಹೊಗಳ್ತಿರೋದು ಮಾತ್ರ ಪಲ್ವಿನಾ?
ಮೋನಿಕಾ, ಹಾಗನ್ಬೇಡಮ್ಮ, ನಿಜವಾಗ್ಲೂ ನೀನು ಗ್ರೇಟ್ ಆಗಿದೀಯಾ. ಹೆಣ್ಣು ಕೇವಲ ತೊಟ್ಟಿಲು ತಗೋಕಲ್ಲ, ದೇಶವನ್ನು ಬೇಕಾದ್ರೆ ಕೈ ಎತ್ತಿ ಆಳಬಳಲು ಅಂತ ನಿನ್ನಿಂದ ಈ ಜಗತ್ತಿಗೆ ತಿಳಿದಿದೆ. Monica, really you are great professional. Intimate ಮಾಡಿದ ನೀನು ತುಂಬಾ ಜಾಣೆ ಕಣೆ. ಮೋನಿಕಾ, ನೀನು ಕೂಡ ನಮ್ಮ ಮನೆಯಲ್ಲಿ ಒಂದು ಭಾಗ ಆಗಿರೋದು ನಮ್ಗೆ ಹೆಮ್ಮೆ ಅನಿಸುತ್ತೆ. ಪೊಲೀಸ್ ಅಧಿಕಾರಿ ಮಾತ್ರ ಈ ಪ್ರಪಂಚಕ್ಕೆ ಬೇಕಾಗಿಲ್ಲ, ಒಬ್ಬ ರೈತನೂ ಬೇಕು. ನೀವಿಬ್ರು ಎರಡು ಕಣ್ಣುಗಳಿದ್ದ ಹಾಗೆ ಪೊಲೀಸ್ ಅಧಿಕಾರಿನೂ ಬೇಕು, ಅನ್ನ ಹಾಕೋ ರೈತನೂ ಬೇಕು, ದೇಶವನ್ನ ರಕ್ಷಣೆ ಮಾಡೋ ನಿನ್ನಂಥ ದಿಟ್ಟ ಅಧಿಕಾರಿನೂ ಬೇಕು.
ಹಾರಮ್ಮ.
ಇವತ್ತೇನು ಪೊಲೀಸ್ ಡಿಪಾರ್ಟ್ಮೆಂಟೇ ನಮ್ಮ ತೋಟದ ಮನೆಗೆ ಬಂದಿದೆ, ಏನು ವಿಶೇಷ?
ವಿಶೇಷ ಇದೆ ಶ್ರೀರಾಮ್. ಇಂದು ಎಳ್ಳು ಅಮಾವಾಸ್ಯೆ ದಿನ. ಎಷ್ಟೇ ಕಚೇರಿ ಕೆಲಸ ಒತ್ತಡವಿದ್ದರೂ ನನ್ನ ಗೆಳೆಯನ ತೋಟಕ್ಕೆ ನಾನು ಬರುವುದು ತಪ್ಪಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ನಮ್ಮಿಬ್ಬರ ಸ್ನೇಹ ಸಂಬಂಧ ಬೆಳೆಸಿದ್ದೇ ಎಳ್ಳು ಅಮಾವಾಸ್ಯೆ ದಿನ. ಹೀಗಾಗಿ ಭೂತಾಯಿ ಒಡಲಿನೊಂದಿಗೆ ಹ- ಚರಗ ಚೆಲ್ಲಿ ಹಬ್ಬದ ಊಟ ಮಾಡಿ ಹೋದಾಗಲೇ ನನ್ನ ಮನಸ್ಸಿಗೆ ಸಮಾಧಾನವಾಗುತ್ತದೆ. ಗೆಳೆಯ ಹುಲಿಯ, ಬರೇ ಮಾತಿನ್ಯಾಗ ಹೊಟ್ಟಿ ತುಂಬಿಸ್ತೇವೋ ಇಲ್ಲ?
ಬಾ ಗೆಳೆಯ, ಪ್ರತಿ ವರ್ಷ ಚರಗ ಚಲಕ ನೀವು ಒಬ್ಬನ ಬರ್ತಿದ್ದಿ, ಆದ್ರ ಇವತ್ತ ದಂಪತ ಸಮೇತವಾಗಿ ಬಂದಿರಿ. ನಿಮ್ಮ ಸಲುವಾಗಿನ ಧಾಮ್ ಧೂಮಾಗಿ ಅಡಿಗೆ ಮಾಡಿಸೀನಿ, ಹೊಟ್ಟೆ ತುಂಬ ಊಟ ಮಾಡೋಣಂತ.
ಹೌದ್ರಿ, ಹಾಗೂ ನಮ್ಮ ಶ್ರೀರಾಮ ಚರಗ ಚೆಲ್ಲಕ ಸಿದ್ಧನಾಗಿ ನಿಂತಾನ. ಮೊದಲು ಚರಗ ಚೆಲ್ಲುನು, ಎಲ್ರು ಸೇರಿ ಆಮೇಲೆ ಊಟ ಮಾಡೋಣ.
ಏನ್ ಕಣೆ ಪಲ್ವಿ ನೀನು, ಈ ನಿಸರ್ಗ ದೇವತೆಯ ಮಡಿಲಲ್ಲಿ ನೀವಿಬ್ರೇ ಹಾಡಿ ಕುಣಿಬೇಕಂತ ಏನಾದ್ರೂ ರೂಲ್ಸ್ ಇದೆಯೇನು? ನಮಗೂ ಹಾಡಿ ಕುಣಿಯೋ ಅವಕಾಶ ಇಲ್ವಾ?
ಛೇ ಛೇ, ಹಾಗೇನೂ ಇಲ್ಲ. ಈ ಪ್ರಕೃತಿ ಮಾತೆ ಎಲ್ಲರಿಗೂ ಹಡ್ದವ ಇದ್ದಂಗ. ಯಾರು ಮುಂದೆ ಬರ್ತಾರೋ ಅವ್ರನ್ನೆಲ್ಲ ಎತ್ತಿ ಹಿಡಿದು ಲಾಲಿ ಹಾಡ್ತಾಳ. ಯಾರು ಬೇಕಾದ್ರೂ ಹಾಡಬಹುದು, ಯಾರು ಬೇಕಾದ್ರೂ ಕುಣಿಬಹುದು.
ಗೆಳೆಯ, ಹಿಂದ ಬರೇ ಚರಗ ಚೆಲ್ಲೋದು ಅಷ್ಟ ಅಲ್ಲ, ಇವತ್ತು ನಮ್ಮ ಮದುವೆ ಆದ ದಿವಸ ಐತಿ, ಅದಕ್ಕ ಸಿಹಿ ಅಡಿಗೆ ಮಾಡಿಸ್ಬಿಟ್ಟಿನಿ.
ಹೌದಾ ಗೆಳೆಯ? ಹಾಗಾದರೆ wish you happy wedding anniversary ಗೆಳೆಯ.
ಅಣ್ಣ, ಅಣ್ಣ, ಇವತ್ತು ನಿಮ್ಮ ಮದುವೆ ವಾರ್ಷಿಕೋತ್ಸವ ಅಂತ ನನಗೆ ಗೊತ್ತಿರ್ಲಿಲ್ಲ. ಗೊತ್ತಿದ್ದಿದ್ರೆ ಏನಾದ್ರೂ ಉಡುಗೊರೆ ತರ್ಬೋದಿತ್ತು. ಹಾಗೆ ಬರುವ ಹಾಗೆ ಮನೆಗೆ ಬಂದ್ಬಿಟ್ವಿ. ಸಾರಿ ಅಣ್ಣ. ನೂರು ವರ್ಷ ನೂರು ಕಾಲ ಸುಖವಾಗಿ ದಂಪತಿಗಳು ಚೆನ್ನಾಗಿ ಜೀವನ ಮಾಡ್ರಿ ಅಂತ ಆ ದೇವ್ರ ಹತ್ರ ಆಶೀರ್ವಾದ ನಿಮ್ಗಿರ್ಲಿ ಅಂತ ಬೇಡ್ಕೊಳ್ತೀನಿ ಅಣ್ಣ.
ಒಲವಿನ ಉಡುಗೊರೆ ಕೊಡಲಿ, ರಚಿಸದೆ ಬರೆದೆಡು ಇದನ. ಹೃದಯವೇ ನೀನಿರುವೆ, ಬಯಕೆ ಮುಂದು ನಿಲ್ಲಂಗಡಿ. ಒಲವಿನ ಉಡುಗೊರೆ ಕೊಡಲಿ, ರಚಿಸದೆ ಬರೆದೆಡು ಇದನ. ಆ ಆ ಆ ಪ್ರೇಮ ವೀಣೆ ಮಿಡಿದಾಗ, ಸೌಧದಲ್ಲಿ ತೆರೆದಾಗ, ಮೌನವಾದಿನ ಕಳೆದಾಗ, ಆಸೆಯಲ್ಲಿ ಬೆಳೆದಾಗ, ಮನಸ್ಸು ಸುಖ ಮನಸ್ಸು ಸುಖ ದೈವವೇ ನಿನಗೆ ಬಿಡಿದೆ. ಒಲವಿನ ಉಡುಗೊರೆ ಕೊಡಲಿ, ರಚಿಸದೆ ಬರೆದೆಡು ಇದನ. ಆ.
ನೋಡೋಣ, ಆ ವಜ್ರಕಾಂತ್ ಹಾಗೂ ಬೆಂಕಿ ಜೈಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಅವ್ರ ಟಾರ್ಗೆಟ್ ಎಲ್ಲ ನಮ್ಮ ಮೇಲಿದೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ. ಆದಷ್ಟು ಎಲ್ಲರೂ ಹುಷಾರಾಗಿರಿ.
ಅವರು ಜೈಲಿನಿಂದ ತಪ್ಪಿಸಿಕೊಂಡು ಬಂದಿರುವುದು ನನಗೆ ಹಾಲು ತುಪ್ಪ ಉಂಡಟ್ಟು ಸಂತೋಷವಾಯಿತು. ಅವರು ಅತಳ ಪತಳ ಶೀತಳದಲ್ಲಿ ಅಡಗಿದರು, ಅವರ ತಾಯಿಯ ಗರ್ಭದಲ್ಲಿ ಅಡಗಿದರು. ಅವರನ್ನು ಎಳೆದು ತಂಡು ಅವರ ಚೆಂಡು ಕಡಿದು ನಮ್ಮ ರೈತ ರಾಜ್ಯದ ಹೆಬ್ಬಾಳಿಗೆ ಕಟ್ಟುತ್ತೇನೆ.
ನೋಡಪ್ಪ, ಅದೆಲ್ಲ ಇರ್ಲಿ, ತೋಟದ ಮನೆಯಲ್ಲಿ ಅಡಿಗೆ ಸಿದ್ಧವಾಗೈತಿ. ನಾನು ಹೋಗಿ ಬುತ್ತಿ ತಗೊಂಡ್ ಬರ್ತೀನಿ, ನೀವೆಲ್ಲರೂ ಇಲ್ಲೇ ಕೈ ತೊಳ್ಕೊಂತ ಕುಂತೀರಿ.
ಅತ್ತಿ, ನೀನು ಒಬ್ಬಳೇ ಹೋಗಬೇಡ, ನಾನು ಬರ್ತೀನಿ. ಯಾಕಂದ್ರೆ ನಿನಗೆ ಒಬ್ಬಳಿಗೆ ತರ್ಲಿಕ್ಕೆ ತೊಂದರೆ ಆಗತ್ತೆ.
ಬೇಡ ರಾಮ, ಇಲ್ಲೇ ಬಹಳ ಕೆಲಸ ಐತಿ. ನೀವೊಂದು ಕೆಲಸ ಮಾಡು, ಅಲ್ಲಿ ಮ್ಯಾಲಿನ ಹೊಲ ಐತಲ್ಲ, ಅಲ್ಲಿ ಹೋಗಿ ಸೌತೆಕಾಯಿ, ಆಮೇಲೆ ಮೂಲಂಗಿ, ಹಾತರ್ಕಿ, ಕಾಯಿಪಲ್ಲೆ ಅದನ್ನೆಲ್ಲ ಹರ್ಕೊಂಡ್ ಬಾ. ನಾನು ಹೋಗಿ ಬುತ್ತಿ ತಗೊಂಡ್ ಬರ್ತೀನಿ.
ಪಲ್ಲವಿ, ಲಘುನ ಹೋಗಿ ಅಡಿಗೆ ತಗೊಂಡ್ ಬಾ. ಆದ್ರ ನೀವು ಒಬ್ಬಾಕಿನ ತರಬೇಡ, ಆ ಅಡಿಗೆ ಮಾಡೋ ಸಾವಾಕಿಲ್ಲನ ಅವಳ ಕ ಸಹಾಯ ತಗೊಂಡು ತಗೊಂಡ್ ಬಾ.
ಆಯ್ತು ರೀ, ನಾ ಎಲ್ಲ ತರ್ತೀನಿ.
ಜಲ್ದಿ ಬಾ.
ನೀವಿಲ್ಲೇ ಪಂಪ್ ಸೆಟ್ ಒಳಗೆ ಕೈ ತೊಳ್ಕೊರಿ, ಬಂದ್ಬಿಡ್ತೀನಿ ಈಗ.
ಪಲ್ಲವಿ, ಪಲ್ಲವಿ ಏನಾಯ್ತು ಪಲ್ಲವಿ?
ಅತ್ತೆ, ಅತ್ತೆ, ನಿನಗೇನು ಆಗುವುದಿಲ್ಲ, ನೀನು ಧೈರ್ಯವಾಗಿರು, ನಿನ್ನ ಜೊತೆ ನಾನಿದ್ದೀನಿ.
ಅಯ್ಯೋ ಅಮ್ಮ, ಸಂಕಟ! ಅಯ್ಯೋ ಅಮ್ಮ,
ಪಲ್ಲವಿ ಏನಾಯ್ತು ಪಲ್ಲವಿ? ಹೆದರ್ಬೇಡ, ಇದು ನಿನಗೇನು ಆಗೋದಿಲ್ಲ, ನಡಿ ಆಸ್ಪತ್ರೆಗೆ ಹೋಗೋಣ.
ನಾನು ಉಳಿಯಲ್ಲ. ಬೇಡ ಅಂದ್ರೆ ಬೇಡ, ನಾನ್ ಬದುಕೊಲ್ಲ, ನನ್ನ ಪ್ರಾಣ ಉಳಿಯಲ್ಲ ಸ್ವಾಮಿ, ನನ್ನ ಪ್ರಾಣ ಉಳಿಯಲ್ಲ. ಅಮ್ಮ ಸ್ವಾಮಿ, ನನ್ನನ್ನು ಕೊನೆ ಆಸೆ ನೆರವೇರಿಸ್ತೀರಾ?
ಪಲ್ಲವಿ, ಒಂದಲ್ಲ ಸಾವಿರ ಹೇಳು ನಡೆಸಿಕೊಡ್ತೀನಿ, ಆದ್ರ ನನ್ನ ಬಿಟ್ಟು ಹೋಗ್ತೀನಂತ ಮಾತ್ರ ಹೇಳಬೇಡ.
ಇಲ್ಲ ರೀ, ಇಲ್ಲ, ನಾನು ಬದುಕಲ್ಲ. ನನಗೆ ಒಂದೇ ಒಂದ್ಸಾರಿ ನಿಮ್ಮ ಕೈಯಾರೆ ಬೆಳ್ಳಿ ಕಾಲುಂಗ್ರ ಹಾಕಿಸ್ಕೊಳ್ಬೇಕು ಅಂತ ಆಸೆ. ಕಾಲುಂಗ್ರ ಹಾಕ್ತೀರ ಅಮ್ಮ?
ಮಾರುತೇಶ್ವರ, ಇದು ಎಂತ ಪರಿಸ್ಥಿತಿ ತನ್ನಿಯಪ್ಪ ನನಗ.
ಅಮ್ಮ,
ನಮ್ಮ ಮದುವೆ ಆದ ದಿನ ಇವತ್ತ. ಈ ಬೆಳ್ಳಿ ಕಾಲುಂಗುರ ತೊಡಿಸಿ ನೂರು ವರ್ಷ ನನ್ನೊಂದಿಗೆ ಬಾಳು ಅಂತ ಆಶೀರ್ವಾದ ಮಾಡ್ಬೇಕಂದಿದ್ದೆ. ಆದ್ರ ಈಗ ಏನಂತ ಆಶೀರ್ವಾದ ಮಾಡ್ಲಿ?
ತಂಗಿ ಮೋನಿಕಾ, ಹೀಗ ತಾನೇ ಹೇಳಿದ್ದಮ್ಮ ನೀನು, ಅಣ್ಣ ನೀವಿಬ್ರು ನೂರು ಕಾಲ ಚೆನ್ನಾಗಿರ್ರಿ ಅಂತ. ಆದ್ರ ಆದ್ರ ಈ ನಿನ್ನ ಹಾರೈಕೆನ ಈ ಕಠೋರ ಹೃದಯದ ದೇವರ ಕೇಳಿಸ್ಕೊಳ್ಳಿಲ್ಲಮ್ಮ. ಗೆಳೆಯ ನೋಡೋ ರಾಮ,
ಮಾವ,
ರಾಮ, ನನ್ನ ಫಲೆಯ ಕೊಲೆಯ ಆಸೆನ ನಾನು ಈಡೇರಿಸಲೇಬೇಕು. ಪಲ್ಲವಿ ಬಾ, ನಿನ್ನ ಆಸೆಯಂತೆ ನನ್ನ ಮೊಲ ಕಾಲಿನ ಮೇಲೆ ನಿನ್ನ ಕಾಲಿಡು. ಈ ಹಳ್ಳಿ ಹುಲಿ ತಂದ ಬೆಳ್ಳಿ ಕಾಲುಂಗ್ರನ ತೊಡಿಸಿ ನಿನ್ನ ಕೊನೆ ಆಸೆನ ನಾನು ಈಡೇರಿಸ್ತೀನಿ. ಬಾ ಪಲ್ಲವಿ ಬಾ.
ಭೂಮಿ ಎಂದು ಜನಭಾರ ಎನ್ನುವುದಿಲ್ಲ, ತಾಯಿ ಎಂದು ನನ್ನ ಮಗುವ ಬಿಡುವುದಿಲ್ಲ.
ಅತ್ತೆ
ಇದ್ದು ಸತ್ತ ಹಾಗೆ ನಗುವ ಬಿಟ್ಟ ತಾಯಿ, ತಾಯಿಗೆಂದ ಎಲ್ಲಿ ದೊಡ್ಡದಿಲ್ಲ ಸಾಯಿ. ತಂದೆ ಕೊಡಿಸೋ ಸೀರೆ ಮದುವೆಯಾಗುವವರೆಗೆ, ತಾಯಿ ಉಡಿಸೋ ಸೀರೆ.
ಸ್ವಾಮಿ, ಕೊನೆ ಸಾರಿ ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಆಸೆ.
ಆ
ದೇವಾ, ನಾನು ಯಾವ ತಪ್ಪು ಮಾಡಿದನೆಂದು ಇಂಥ ಘೋರ ಶಿಕ್ಷೆಯಪ್ಪ.
ದೇವರೇ, ಇಷ್ಟು ಬೇಗ ನನ್ನ ಅತ್ತೆಯನ್ನು ನನ್ನಿಂದ ದೂರ ಮಾಡಿದೀಯಾ ದೇವರೇ, ದೂರ ಮಾಡಿ.
Hello hello police control room, ಆದಷ್ಟು ಬೇಗ ಬಾಂಬ್ ಪತ್ತೆ ಮಾಡೋ ಸಿಬ್ಬಂದಿಯನ್ನ ರೈತ ಸಂಘದ ಅಧ್ಯಕ್ಷರಾದ ಹುಲಿಯರ ಮನೆಗೆ ಕಳಿಸ್ಕೊಡಿ. ಹಾ, ತೋಟದ ಮನೆಗೆ ಪ್ಲೀಸ್.
ಒಳ್ಳೆ ಮನಸ್ಸು ಇದ್ದರೆ ಕಷ್ಟವಂತೆ, ಕರಗೋ ಹೃದಯ ಇದ್ದರಂತೂ ಚಿಂತೆಯಂತೆ. ಪ್ರೀತಿ ಹರಿವ ನೀರು ಒಡೆದ ಮನಸ್ಸಿನಲ್ಲಿ, ಬಾಳು ಕಂಡ ಮಿಡಿದ ಹೃದಯದಲ್ಲಿ ತಂದೆ ತೊಡಿಸೋ ಸೀರೆ ಮದುವೆಯಾಗೋವರೆಗೆ, ತಾಯಿ ಉಡಿಸೋ ಸೀರೆ ತಾಯಿಯಾಗೋವರೆಗೆ, ಅಣ್ಣ ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೆ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಋಣವ ಮುಗಿಯುವವರೆಗೆ, ಮಣ್ಣಿನ ಋಣವ ಕಳೆಯುವವರೆಗೆ. ತಾನೇ ತಾನೇ ತಂದನ್ನಾನೋ ಓ.